ಇದೀಗ ನಮ್ಮ ಇಬ್ಬರು ಮುಖ್ಯ ಅತಿಥಿಗಳನ್ನ ಗೌರವಿಸಬೇಕು ಮೊದಲಿಗೆ ಅಂತ ಹೇಳಿ ನಮ್ಮ the new Indian times ಇದರ ಸಿಇಒ ಆಗಿರುವ ರಘು ಭಟ್, ಅದೇ ರೀತಿಯಾಗಿ ಶ್ರೀಮತಿ ಸುಗುಣ ರಘು ಭಟ್ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. T N I T South Indian Media Awards twenty twenty four ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಮಹಾರಾಜರನ್ನ, ಅದೇ ರೀತಿಯಾಗಿ ನೆನಪಿರಲಿ ಪ್ರೇಮ್ ಅವರನ್ನ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಮುಖ್ಯ ಅತಿಥಿ ಅಭ್ಯಾಗತರಿಗೆ. Prem sir, thank you so much for coming. ಇದೀಗ ನಮ್ಮ ಮಹಾರಾಜರು, ಅದೇ ರೀತಿಯಾಗಿ ಮಾನ್ಯ ಸಂಸದರು ಆಗಿರುವಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರನ್ನ ಗೌರವಿಸಲಾಗ್ತಾ ಇದೆ. Thank you so much for coming sir, thank you so much. ಮೊದಲನೇದಾಗಿ ಸರ್, ಮೊದಲು ಮಾಧ್ಯಮದಿಂದ ಜೊತೆಗಿದ್ರೆ, ಆದರೆ ಈಗ ಸಂಸದರಾದ ಮೇಲೆ ಇನ್ನೂ ಆತ್ಮೀಯರಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಮಾಧ್ಯಮದವರ ಪ್ರಶಸ್ತಿ ಕಾರ್ಯಕ್ರಮ ಏನು ಹೇಳ್ತೀರಾ?
ಇಂದು ನಮ್ಮ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಮ್ಮ T N I T ವತಿಯಿಂದ ಏರ್ಪಡಿಸಲಾಗಿರುವ ಈ ಇನ್ನು ನಮ್ಮ ದಕ್ಷಿಣ ಭಾರತದ ಮಾಧ್ಯಮದ ಮಿತ್ರರಿಗೋಸ್ಕರ ಈ ಪ್ರಶಸ್ತಿಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರ. ನಿಜವಾಗ್ಲೂ ಒಂದು ಶ್ಲಾಘನೀಯ ಉಪಕ್ರಮ. ಕಾರಣ ಅಂದರೆ ನಾವು ಸುಮಾರು ಒಂಬತ್ತು ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಿಜವಾಗ್ಲೂ ಕಷ್ಟಪಟ್ಟು ದುಡಿಯುವಂಥದ್ದು ಒಂದು ಸಮುದಾಯದ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು. ಯಾವುದೇ ಒಂದು ಹವಾಮಾನ ಇರಲಿ, ವಾತಾವರಣ ಇರಲಿ, ಮಳೆಗಾಲ ಇರ್ಬೋದು, ಪ್ರವಾಹದ ಪರಿಸ್ಥಿತಿ ಇರ್ಬೋದು, ಉರಿ ಬಿಸಿಲು ಇರ್ಬೋದು, ಏನೇ ಇರಲಿ, ಅವ್ರು ಕಷ್ಟಪಟ್ಟು ಭಾಳ ಪರಿಶ್ರಮದಿಂದ ಜನರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಬಂದಿರುವಂಥದ್ದು ಒಂದು ಸಮುದಾಯ. ಅದಕ್ಕಾಗಿ ಈ ಒಂದು ವೇದಿಕೆ ವೇದಿಕೆ ಮೂಲಕ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಅವ್ರನ್ನ ಗುರುತಿಸಿ ಒಂದು ಚಿಕ್ಕದಾಗಿ ಅವಾರ್ಡ್ ಕೊಡುವಂಥದ್ದು ಸೌಭಾಗ್ಯ ನಮ್ಗೆ ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ರಾಘವೇಂದ್ರ ಹಾಗೂ ಅವ್ರ ಇಡೀ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನಮ್ಮ ಮಾಧ್ಯಮದ ಮಿತ್ರ ಏನು ಪ್ರಶಸ್ತಿಯನ್ನು ಯಾರು ಯಾರ್ಯಾರು ಸ್ವೀಕರಿಸಿದ್ದೀರಾ ಅವ್ರಿಗೂ ಎಲ್ಲರಿಗೂ ನಾನು ಅಭಿನಂದನೆಗಳು ಕ ಹೇಳ್ತೀನಿ. ಇಡೀ ಸಮುದಾಯಕ್ಕೆ ನಾನು ಶುಭಾಶಯಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
Thank you so much sir. ನಿಮ್ಮ ಆಗಮನದಿಂದ ಖಂಡಿತ ನಮ್ಮ ಖುಷಿ ದುಪ್ಪಟ್ಟಾಗಿರೋದಂತೂ ಸತ್ಯ. ಪ್ರೇಮ್ ಸರ್, ಕಾರ್ಯಕ್ರಮ ಶುರು ಆಗೋದಕ್ಕಿಂತ ಮೊದಲೇ ಬಂದ್ರಿ, ನಮ್ಮ ಜೊತೆ ಆ ಕ್ಷಣದಿಂದಲೂ ಕೂಡ ಇದ್ದೀರಾ. T N I T ಬಗ್ಗೆ, ಈ ಅವಾರ್ಡ್ಸ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಗೆಳೆಯ ರಘುಭಟ್ ಹಾಗೂ ಸುಗುಣ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ ಮತ್ತು ತುಂಬ thanks ಹೇಳ್ತೀನಿ. Thanks ಹೇಳೋದು ಯಾವ ಕಾರಣಕ್ಕೆ ಅಂದರೆ, ಇವತ್ತು ಯದುವೀರ್ ಮಹಾರಾಜ್ ಅವ್ರನ್ನ ಈ ವೇದಿಕೆಗೆ ಕರ್ಕೊಂಬಂದಿದ್ದೀರ. ಇದಕ್ಕಿಂತ ತುಂಬ ಖುಷಿಯಾದಂಥ ವಿಚಾರ ಮತ್ತೊಂದಿರಲ್ಲ. ಯಾಕಂದರೆ ಅವರು ನಮ್ಮ ಮಹಾರಾಜರು, ಅವ್ರ ಪಕ್ಕದಲ್ಲಿ ನಮಗೆ ನಿಂತ್ಕೊಳ್ಳೋವಂಥ ಒಂದು ಅದೃಷ್ಟ, ಸೌಭಾಗ್ಯ ಅದನ್ನು ಮಾಡಿಕೊಟ್ಟಿದ್ದೀರ. ಇಲ್ಲ ಮಹಾರಾಜ್, ಯಾಕೆ ಅಂತ ನಾನು ಹೇಳ್ತೀನಿ. ಸಿ, ನಾವು ನೀವೆಲ್ಲ ಇವತ್ತೇನಾದರೂ ಒಂದು ಒಳ್ಳೆ ನೀರು ಕುಡಿತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ, ಇವತ್ತು ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕೆ ಆರ್ ಎಸ್ ಅನ್ನೋ ಒಂದು ಡ್ಯಾಮ್ ಕಾರಣ ಆಗುತ್ತೆ. ಅದನ್ನು ಕಟ್ಟಿದವರು ನಮ್ಮ ಮಹಾರಾಜರ ವಂಶಸ್ಥರು. ಅದ್ರ ಹಿಂದೆ ಎಂಥ ತ್ಯಾಗ ಇದೆ ಅವ್ರ ಫ್ಯಾಮಿಲಿದು ಅಂತ ಕೆಲವರು ಗೊತ್ತಿರಲ್ಲ. ಆ ಡ್ಯಾಮ್ ಕಟ್ಟೋದಕ್ಕೆ ಹಣ ಶಾರ್ಟೇಜ್ ಬಂದಾಗ ಅರಮನೆಯಲ್ಲಿದ್ದಂಥ ಅಷ್ಟು ಒಡವೆಗಳನ್ನು, ಚಿನ್ನವನ್ನು ಮಾರಿ, ಅದು ಸಾವಿರದ ಲೆಕ್ಕದಲ್ಲಿ, ಲಕ್ಷದ ಲೆಕ್ಕದಲ್ಲ, ಅವತ್ತಿನ ಕಾಲದಲ್ಲೇ ಕೋಟ್ಯಾಂತರ ರೂಪಾಯಿ ಚಿನ್ನವನ್ನು ಮಾರಿ ಕಟ್ಟಿದಂಥ ಕೆ ಆರ್ ಎಸ್ ಡ್ಯಾಮ್ ಅದು. ಅದು ಒಂದೇ ಒಂದು ಸ್ಯಾಂಪಲ್ ಎಕ್ಸಾಂಪಲ್ ಅಷ್ಟೇ ನಾನು ಅವ್ರ ತ್ಯಾಗದ ಬಗ್ಗೆ ಹೇಳಿದ್ದು. ಆ ಥರ ಲಕ್ಷ ಲಕ್ಷ ತ್ಯಾಗದ ಕತೆಗಳ ಒಂದು ಪ್ರತಿಬಿಂಬವಾಗಿ ಇವತ್ತು ಮಹಾರಾಜರು ನಮ್ಮ ಜೊತೆಲಿದ್ದಾರೆ. Thank you so much for all that sacrifice, sir. We are very thankful heartily. ಇವತ್ತೆಲ್ಲ ನಾವು ಚೆನ್ನಾಗಿರೋದಕ್ಕೆ ಮೈಸೂರು ಮನೆತನ ಕಾರಣ. ಸೊ ಹಾಗಾಗಿ ಈ ಒಂದು ವೇದಿಕೆಗೆ ನನ್ನ ಗೆಳೆಯನ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. Thank you so much. Love you all, sir. And ಎಲ್ಲ ಮೀಡಿಯಾದವ್ರ ಬಗ್ಗೆ ಹೇಳಬೇಕು. ನಮ್ಮ ಜಗತ್ತಿಗೆ, ನಮ್ಮ ಸಮಾಜಕ್ಕೆ ಹಿಡಿದಂಥ ಕನ್ನಡಿ ಮೀಡಿಯಾ ಅಂತ ಯಾವತ್ತೂ ನಾನು ಭಾವಿಸ್ತೀನಿ. ನಾವು ಮಾಡೋ ತಪ್ಪುಗಳನ್ನು, ಸರಿಯಾದ ವಿಚಾರಗಳನ್ನ ಸತ್ಯವಾಗಿ ತೋರಿಸೋವಂಥ ಒಂದು ಪ್ರಯತ್ನ ಮಾಡ್ತೀರಾ. ಹಗಲು ರಾತ್ರಿ ಊಟ ಇಲ್ಲದೆ, ನಿದ್ದೆ ಇಲ್ಲದೆ ಸತ್ಯವನ್ನು ಹುಡುಕೋದಕ್ಕೋಸ್ಕರನೇ ನೀವು ನಿಂತ್ಕೊಂಡು ಹೋರಾಡ್ತಾ ಇರ್ತೀರ. ಅಂಥವ್ರಿಗೆಲ್ಲ ಇವತ್ತು ಸೌತ್ ಇಂಡಿಯಾ ಲೆವೆಲಲ್ಲಿ ಗುರುತಿಸಿ ಎಲ್ರನ್ನೂ ಒಂದು ಅವಾರ್ಡ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ರಘು ಮಾಡಿದ್ದಾರೆ. ಅವಾರ್ಡ್ ತಗೊಂಡವ್ರು ಎಲ್ರಿಗೂ ಸಹ congratulations and thank you once again Raghu, ನಮ್ಮನ್ನು ವೇದಿಕೆ ಕರೆದಿದ್ದಕ್ಕೆ. ಹೋಗ್ತಾ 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 ಪ್ರತಿ ವರ್ಷ ಅದ್ಭುತವಾಗಿರಲಿ. ಈಗ ಸೌತ್ ಇಂಡಿಯಾ ಏನು ಮಾಡಿದ್ದೀರಾ, ನೆಕ್ಸ್ಟು ಆಲ್ ಓವರ್ ಇಂಡಿಯಾ, ಆಮೇಲೆ ಪ್ಯಾನ್ ಇಂಡಿಯಾ, ಆಮೇಲೆ ಗ್ಲೋಬಲ್ ವೈಸ್ ಎಲ್ಲನೂ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ಎಲ್ರಿಗೂ ಅವಾರ್ಡ್ ಕೊಡುವಂಥ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತೀನಿ. Wish you all the very best. Thank you and thank you so much.
Thank you, thank you so much, sir. ಮತ್ತೊಮ್ಮೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಗೌರವಾನ್ವಿತ ಮೈಸೂರು ಮಹಾರಾಜರಿಗೆ, ಅದೇ ರೀತಿಯಾಗಿ ನಮ್ಮೆಲ್ಲರ ಪ್ರೀತಿಯ ಲವ್ಲಿ ಸ್ಟಾರ್ ಪ್ರೇಮ್ ಅವರಿಗೆ. Thank you so much, thank you sir, thank you. Once again thank you so much. ಮುಂದಿನ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ.